ಎರಡು ಸಾವಿರದ ಹದಿನೇಳನೇ ಇಸ್ವಿಲಿ ನನ್ನ ಲಾಡ್ಜಲ್ಲಿ ನನ್ನ ತಪ್ಪೇ ಇಲ್ಲದೆ ಒಂದು
ಜಗದೀಶ್ ಅಲ್ಲ, ನಿಖಿಲ್ ಕುಮಾರಸ್ವಾಮಿ.
ಒಂದು ನನ್ನ ತಪ್ಪಿಲ್ಲದೆ ಒಂದು ಘಟನೆ ನಡೀತು. ಸ್ಟೇಷನ್ಗೆ ಕರ್ಕೊ ಹೋದರು. ಆ ಸ್ಟೇಷನ್ ನನ್ನ ಕೂರಿಸ್ಕೊಂಡಿದ್ರು. ನಮ್ಮ ಶ್ರೀಮತಿಯವರು ನನಗೆ ಊಟ ತಂದಿದ್ರು ಅವತ್ತು. ಆ ಸ್ಟೇಷನಲ್ಲಿ ಊಟ ತರಿಸ್ಕೊಡೋಕ್ಕೆ ನನಗೆ ಅವರು ಜಿಲ್ಲಾಧ್ಯಕ್ಷರಾಗಿ ಇದ್ಕೊಂಡು ಒಳಗೆ ಊಟ ತರ್ಸೋಕ್ಕೆ ತಾಕತ್ತಿರಲಿಲ್ಲ ಅವ್ರಿಗೆ. ನನ್ನಂತನಿಗೇನೆ ಸ್ಟೇಷನ್ ಹೋಗಿ ಕೂತಿದ್ದೀನಿ, ನಮ್ಮ ಶ್ರೀಮತಿಯವರು ಊಟ ತಂದಿದ್ದಾರೆ, ಒಳಗೆ ಊಟ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ಪೊಲೀಸರು. ಇವ್ರಿಗೆ ಇವ್ರು ಎಂಥ ಲೀಡರ್ಗಳಾಗಿರ್ಬೇಕಿಲ್ಲ ಕಾಕ ನನ್ನಂತ. ಇನ್ನು ಸಾಮಾನ್ಯ ಕಾರ್ಯಕರ್ತಂಗೆ ಹೆಂಗೆ ಸ್ಪಂದನೆ ಮಾಡ್ತಾರೆ, ಯಾವ ರೀತಿ ಕಾಪಾಡ್ತಾರೆ ಅವರು. ಹಾಗಾಗಿ ಇಂಥ ಅಧ್ಯಕ್ಷ ನಮಗೆ ಅವಶ್ಯಕತೆ ಇಲ್ಲ. ಆದಷ್ಟು ಬೇಗ ಚುನಾವಣೆ ಒಳಗೆ ಬದಲಾವಣೆ ಮಾಡಿ ಚುನಾವಣೆ ಮಾಡಲಿ. ಇಲ್ಲ ಅಂತಂದರೆ ಎಲ್ಲೇ ಸಹ ಯಾವುದೇ ಸಭೆ ಸಮಾರಂಭ ಆದ್ರೂ ಆ ಸಭೆ ಸಮಾರಂಭದಲ್ಲಿ ಜಿಲ್ಲಾಧ್ಯಕ್ಷರಿಗೆ ಗೆರವು ಮಾಡ್ತೀವಿ.
ಸರಿ, ಓಕೆ.
ಈಗಲೂ ಸಹ ಜಿಲ್ಲೆ ಒಳಗೆ ನಿಷ್ಠಾವಂತ ಕಾರ್ಯಕರ್ತರು ಅವಳನ್ನು ತೋಡ್ಕೊಳಕ್ಕೆ ಆಗ್ತಾ ಇಲ್ಲ. ಅವರು ಈ ಮುಖಾಂತರ ನಿಷ್ಠಾವಂತ ಕಾರ್ಯಕರ್ತರಿಗೆ ನಾನೇನಾದ್ರು ಹೇಳ್ತೀನಿ ಅಂದರೆ ನಿಮ್ಮ ಧ್ವನಿಯಾಗಿ ನಾನು ಇರ್ತೀನಿ, ನಿಮ್ಮ ಹಿಂದೆ ನಾನು ಬರ್ತೇನೆ, ಒಂದು ಮುಂದೆ ನಾನು ಇರ್ತೀನಿ, ನೀವು ಹಿಂದೆ ಬನ್ನಿ ಅಂತ ಮಂಡ್ಯ ಜಿಲ್ಲಾ ನೊಂದ ನಿಷ್ಠಾವಂತ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ.
ಸರ್, ಈಗ ಕಳೆದ ಚುನಾವಣೆಯಲ್ಲಿ ಕೆ ಆರ್ ಪೇಟೆ ಹೊರತುಪಡಿಸಿ ಮಂಡ್ಯ ಲೋಕದಲ್ಲ ರಾಜೀನಾಮೆ ಕೊಡಿ ಅಂತ.
ನಾನು ಅವಕಾಶ ಸ್ವತಂತ್ರಕ್ಕೆ ನಮ್ಗೆ ಯಾವುದೇ ವಿವಿಧ ಸಭೆ ಸಮಾರಂಭದಲ್ಲಿ ಆಗಲಿ ಭಾಗಿಸ್ ಭಾಗವಹಿಸಿಲ್ಲ. ಆಗ ಅವತ್ತೇ ಬುದ್ಧಿವಂತರಾಗಿದ್ದರೆ ಅವರು ಪಕ್ಷ ಜವಾಬ್ದಾರಿ ಇದ್ದಿದ್ರೆ ಅದು ನೈತಿಕ ಹೊಣೆ ಹೊತ್ತು ಅವತ್ತೇ ರಾಜೀನಾಮೆ ಕೊಡಬೇಕಾಯಿತು. ಇದೇ ಜವಾಬ್ದಾರಿನ ನಿಖಿಲ್ ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟರು. ಅವಾಗ ಕರ್ನಾಟಕ ರಾಜ್ಯದಲ್ಲಿ ಸೋತಾಗ ಅವರು ರಾಜೀನಾಮೆ ಕೊಟ್ಟರು. ಅವಾಗ ರಾಜ್ಯಾಧ್ಯಕ್ಷ ಯುವ ರಾಜ್ಯಾಧ್ಯಕ್ಷ ಘಟಕಕ್ಕೆ ರಾಜೀನಾಮೆ ಕೊಟ್ಟರು. ಅದನ್ನು ಇವರು ಫಾಲೋ ಮಾಡಬೇಕಾಯಿತು. ಅಂತ ದೊಡ್ಡವರ ರಾಜೀನಾಮೆ ಕೊಟ್ಟ ಮೇಲೆ ಇವರು ಯಾರು ಇವರು ಇಲ್ಲಿ ಮಂಡ್ಯದಲ್ಲಿ? ಸ್ನೇಹಿತರೆ, ನಾನು ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೆ. ಆ ಪತ್ರಿಕಾಗೋಷ್ಠಿ ಕುಮಾರಸ್ವಾಮಿ ಅವರು ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರು ಬಂದರೆ ಈ ಜಿಲ್ಲೆ ಒಳಗೆ ಮೂರಿಂದ ನಾಲ್ಕು ಸೀಟ್ ಬರುತ್ತೆ ಅಂತ ನಾನು ಹೇಳಿದ್ದೆ. ಅವರು ಇಲ್ಲಿ ಬಂದು ಸ್ಪರ್ಧೆ ಮಾಡದೇ ಇರೋದ್ರಿಂದ ಮಂಡ್ಯ ಜಿಲ್ಲೆ ಒಳಗೆ ಎಲ್ಲ ಸೋತರು ಒಂದೇ ಒಂದು ಕೆ ಆರ್ ಪೇಟೆ ಗೆದ್ದಂಥ ನಿದರ್ಶನ ತಮಗೆಲ್ಲ ಗೊತ್ತಿರುವಂಥದ್ದು. ಅದೇ ರೀತಿ ಇಲ್ಲಿ ಜಿಲ್ಲಾ ಅಧ್ಯಕ್ಷರು ಅಂತ ಡಿ ರಮೇಶ್ ಅಂತ ಇದ್ದಾರೆ. ಆ ಡಿ ರಮ ರಮೇಶ್ ಅವರು ಅದರ ನೈ ಸೋಲಿನ ನೈತಿಕ ಹೊಣೆ ಹೊತ್ತು ಇಷ್ಟೊತ್ತಿಗೆ ರಾಜೀನಾಮೆ ಕೊಡಬೇಕಾಗಿತ್ತು.
ಇವ್ರನ್ನ ಯಾಕೆ ಇಟ್ಕೊಂಡಿದ್ದಾರೆ ಮೇಲ್ಗಡೆ ಅನ್ನೋದು ಕಾರ್ಯಕರ್ತರಲ್ಲಿ ತುಂಬ ಗೊಂದಲ ಸೃಷ್ಟಿಯಾಗ್ತೈತೆ. ಯಾರೇ ಕೇಳಿದ್ರು ಒಂದು ಸಂಘಟನೆ ಇಲ್ಲ, ಮತ್ತೆ ಒಂದು ನಾಲ್ಕು ಜನ ಪಾರ್ಟಿಗೆ ಜಾಯಿನ್ ಮಾಡಿಸ್ತಾ ಇಲ್ಲ. ಹಾಗಾಗಿ ದಿನೇ ದಿನೇ ಜನತಾದಳ ಕುಸಿತಾ ಇದೆ. ಭದ್ರಕೋಟೆ ಅನ್ಸ್ಕೊಂಡದ್ದು ದಿನೇ ದಿನೇ ಚಿತ್ರಣ ಆಗ್ತಾ ಇದೆ ಅಂತ ನಮ್ಮ ಜನತಾದಳದ ಕಾರ್ಯಕರ್ತರು ನನ್ನ ಹತ್ತಿರ ಸುಮಾರು ಜನ ಅವರ ಹವಾಲುಗಳನ್ನು ಹೇಳ್ಕೊಂಡಿದ್ದಾರೆ. ಅವರ ಹವಾಲುಗಳನ್ನು ನಾನು ಹೇಳಲು ನಿಮ್ಮ ಮುಂದೆ ಈ ದಿನ ಹಾಜರಾಗಿದ್ದೇನೆ. ಈ ಜಿಲ್ಲೆ ಒಳಗೆ ಭದ್ರಕೋಟೆ ಇತ್ತು. ಏಳು ಜನ ಎಮ್ ಎಲ್ ಎಗಳು, ಎರಡು ಎಮ್ ಎಲ್ ಸಿ, ಒಂದು ಎಂ ಪಿ ಇದ್ದಂಥ ಟೈಮೂ ಇತ್ತು. ಅಂಥಲ್ಲಿ ಮಂಡ್ಯ ಜಿಲ್ಲೆ ಒಳಗೆ ಹೆಡ್ ಕ್ವಾರ್ಟ್ರಲ್ಲಿ ಒಂದೇ ಒಂದು ಜನತಾದಳದ ಕಚೇರಿ ಎಲ್ಲೂ ಕಾಣಿಸ್ತಾ ಇಲ್ಲ. ಈ ಕಚೇರಿ ತೆರೆಯಲು ಜಿಲ್ಲಾ ಅಧ್ಯಕ್ಷರಿಗೆ ತಾಕತ್ತಿಲ್ವಾ, ಇಲ್ಲ ಪಕ್ಷ ಸಂಘಟನೆಯಲ್ಲಿ ನಿರಾಸಕ್ತಿ ಇದೆಯಾ ಗೊತ್ತಿಲ್ಲ. ನಿರಾಸಕ್ತಿ ಇದ್ದಿದ್ರೆ ಇಷ್ಟೊಳಗೆ ರಾಜೀನಾಮೆ ಕೊಟ್ಟು ಬೇರೆಯವ್ರಿಗೆ ಆ ಸ್ಥಾನನ ತುಂಬಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಯಿತು. ಇಲ್ಲಿ ಇರ್ತಕ್ಕಂಥ ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎಗಳು ಅವರು ಸಹ ಹೆದರ್ಕತ್ತಾರೆ. ಏನಕ್ಕೆ ಅಂತ ಗೊತ್ತಿಲ್ಲ, ತಾಂಡೋಗಿ ನಮ್ಮ ಮೇಲೆ ಚಾಡಿ ಹೇಳ್ತಾನೆ, ನಮ್ಮ ಮೇಲ್ಗಡೆ ಮೇಲ್ಗಡೆ ಮಾಡ್ತಾನೆ ಅನ್ನೋ ಲೆಕ್ಕಾಚಾರದಲ್ಲಿ ಮಾಜಿ ಎಮ್ ಎಲ್ ಎಗಳು ಅವರು ಸಹ ಎದುರು ಎದುರುವಂಥ ಹೆದರ್ಕತ್ತಾ ಇದ್ದಾರೆ ಅಂತ ನನ್ನ ನನ್ನ ಭಾವನೆ. ಯಾಕೆ ಅಂತಂದರೆ ಅವರು ಯಾರು ರಮೇಶನ ಬಗ್ಗೆ ಮಾತಾಡ್ತಾರೆ ಅವ್ರ ವಿರುದ್ಧವಾಗಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಸ್ ಹತ್ತಿ ಏಳು ಗಂಟೆಗೆ ದೇವೇಗೌಡರ ಮನೇಲಿದ್ದು, ಕುಮಾರಣ್ಣ ಮನೇಲಿದ್ದು ಎಲ್ಲರ ಬಗ್ಗೆನೂ ಚಾಡಿ ಹೇಳಿ ಬರುವಂಥ ರೂಢಿ ಒಂದು ಇಪ್ಪತ್ತೈದು ವರ್ಷದಿಂದನೂ ರೂಢಿಸ್ಕೊಂಡಿದ್ದಾರೆ ಅವರು. ಹಾಗಾಗಿ ಈ ನಮ್ಮ ಬಗ್ಗೆ ಏನು ಹೇಳ್ಬಿಡ್ತಾರೋ ಅಂದ್ಬಿಟ್ಟು ಎಮ್ ಎಲ್ ಎಗಳು ಸಹ ಅವನ ಬಗ್ಗೆ ಮಾತಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾವ್ರೆ. ಹಾಗೆಯೇ ಹಿಂದೆ ನಮ್ಮ ನಾಯಕರಾದ ಪುಟ್ಟರಾಜ್ ಅವರಿದ್ದರು, ಅವರು ಒಂದು ಆಫೀಸ್ ಮಾಡಿದರು. ಪ್ರತಿ ತಿಂಗಳು ತಪ್ಪದೇ ಅವರು ಆ ಬಾಡಿಗೆನ ಸಂದಾಯ ಮಾಡ್ತಾಯಿದ್ರು. ಅವ್ರು ಬರೋಕ್ಕಾಗಲ್ಲ ಅಂತಂದರು ಅವ್ರು ಬೆಂಗಳೂರಿಗೆ ಹೋಗಿದ್ರೆ ಟ್ರೈನ್ ಹತ್ರ ಹೋಗಿ ನಾನು ದುಡ್ಡು ಇಸ್ಕೊಂಬಂದು ಬಾಡಿಗೆ ಕಟ್ತಾಯಿದ್ದೆ. ಅಲ್ಲಿಂದ ಈಚೆಗೆ ಇವರು ಒಂದು ಆಫೀಸು ಮಾಡಿಲ್ಲ, ಮತ್ತೊಂದು ಮಾಡಿಲ್ಲ. ಯಾರು ಮುಂಚೂಣಿಗೆ ಬರ್ತಾರೆ ನಾಯಕರುಗಳು ಇಲ್ಲಿ ಮಂಡ್ಯದಲ್ಲಿ ದುಡ್ಡಿರೋರು, ಅವ್ರ ಹತ್ರ ಸಾರ್ವಜನಿಕ ಅಭಿಪ್ರಾಯ, ನಮ್ಮ ದುಡ್ಡು ಇಸ್ಕೊಂಡು ಆಫೀಸ್ ಮಾಡಲ್ಲ ನೋಡಿ, ನಮ್ಮ ದುಡ್ಡು ಇಸ್ಕೊಂಡು ಅಲ್ಲಿ ಹೋದ ನೋಡಿ ಅಂತ ಜನ ಮಾತಾಡ್ಕೊತಾ ಇದ್ದಾರೆ. ಅದು ಯಾವ ರೀತಿ ಕೊಡ್ತಾ ಇದ್ದಾರೆ, ಯಾಕೆ ಕೊಡ್ತಾ ಇದ್ದಾರೆ ದುಡ್ಡು ಅವನಿಗೆ ಅಂತ ನನಗೆ ಗೊತ್ತಿಲ್ಲ. ಹಾಗೇನೆ ಇಲ್ಲಿ ಒಂದು ಉದಾಹರಣೆ ಏನಂದರೆ, ನಿಮ್ಮಲ್ಲಿ ಪ್ರೆಸ್ ಮಾಡೋಕ್ಕೆ ಬಂದಾಗ ಜಿಲ್ಲಾಧ್ಯಕ್ಷ ಸಹ ನಿಮ್ಮ ಹಣನೂ ಸಹ ಬೇರೆ ಕಟ್ತಾರೆ, ಅವ್ರ ಕೈಯಿಂದ ಕೊಡಲ್ಲ. ಒಬ್ಬ ಬಡ ಕಾರ ಕಾರ್ಯಕರ್ತಂತ ಇಸ್ಕೊಡ್ತಾರೆ. ಅಂಥ ದುಸ್ಥಿತಿಲಿದ್ದಾರೆ. ಮಂಡ್ಯದಲ್ಲಿ ಸಾಕಷ್ಟು ಹಣ ಮಾಡ್ಕೊಂಡು, ಸಾಕಷ್ಟು ಜಮೀನು ತಗೊಂಡು, ಸಾಕಷ್ಟು ಸೈಟ್ ತಗೊಂಡು, ಉದಾಹರಣೆಗಳು ತಮಗೆಲ್ಲ ಗೊತ್ತಿರುವಂಥ ವಿಚಾರಗಳು. ಇಂಥ ಟೈಮಲ್ಲಿ ಕುಮಾರಸ್ವಾಮಿಯವರ ನಾಯಕರಾದ ಕುಮಾರಸ್ವಾಮಿಯವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಮ್ಮದು ಒಂದೇ ಗುರಿ, ಅವ್ರನ್ನ ಈ ಕ್ಷೇತ್ರದಲ್ಲಿ ಗೆಲ್ಲಿಸ್ಬೇಕು ಅನ್ನೋದು. ಹಾಗಾಗಿ ಈ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಮಾಡ್ತಾ ಇರುವಾಗ ಇರುವಾಗ ಈ ಜಿಲ್ಲಾಧ್ಯಕ್ಷ ಇದ್ದರೆ ಪಕ್ಷಕ್ಕೂ ಡ್ಯಾಮೇಜ್ ಆಗುತ್ತೆ, ನಮ್ಮ ನಾಯಕರಾದ ಕುಮಾರಸ್ವಾಮಿ ಅವ್ರಿಗೂ ಸ್ವಲ್ಪ ಓಟ್ ಬರೋದ್ರಲ್ಲಿ ಹಿಂದೆ ಹೋಗುವಂಥ ಸಮಯ ಜಾಸ್ತಿ ಇದೆ. ಹಾಗೆಯೇ ಕುಮಾರಸ್ವಾಮಿಯವರಾಗಿರ್ಬೋದು, ನಿಖಿಲ್ ಕುಮಾರಸ್ವಾಮಿಯವರಾಗಿರ್ಬೋದು, ಮಂಡ್ಯಕ್ಕೆ ಬಂದಾಗಲೆಲ್ಲ ಅವ್ರ ಮನೆಗೆ ಸಹ ಹೋಗ್ತಾರೆ ಹೊರತು ಇನ್ಯಾರ ಮನೆಗೂ ಹೋಗಲ್ಲ. ಅದಕ್ಕೆ ಕಾರಣ ಗೊತ್ತಿಲ್ಲ ನನಗೆ. ಬೇರೆ ಮನೆಗೆ ಹೋದಾಗ ನಿಷ್ಠಾವಂತ ಕಾರ್ಯಕರ್ತರು ಅಧ್ಯಕ್ಷಂಗೆ ಆಗದೆ ಇರೋರು ಅವ್ರ ಮನೆಗೆ ಹೋಗೋಕ್ಕಾಗಲ್ಲ. ಅದೇ ನಿಖಿಲ್ ಕುಮಾರಸ್ವಾಮಿ ಮತ್ತು ಕುಮಾರಸ್ವಾಮಿ ಅವ್ರು ಬೇರೆ ಬೇರೆ ಮನೆ ಕಾರ್ಯಕರ್ತರ ಮನೆಗೆ ಹೋದರೆ ನಾಲ್ಕು ನಾಲ್ಕು ಕೋಟಿ ಇನ್ಕ್ರೀಸ್ ಆಗುತ್ತೆ. ಅದನ್ನು ಈ ಮೂಲಕ ಮನವಿ ಮಾಡ್ಕೊತೀನಿ ಕುಮಾರಸ್ವಾಮಿ ಅವರಿಗೆ, ಮಂಡ್ಯಕ್ಕೆ ಬಂದಾಗ ಯಾರು ನಿಷ್ಠಾವಂತ ಕಾರ್ಯಕರ್ತರು ಯಾರಿದ್ದಾರೆ ಅವ್ರ ಮನೆ ನೀವು ಒಂದು ಎರಡು ಮನೆಗೆ ಹೋಗಿ, ನಿಖಿಲ್ ಕುಮಾರಸ್ವಾಮಿ ಒಂದು ಎರಡು ಮನೆಗೆ ಕಳಿಸಿ ಅಂತ ಕೇಳ್ಕೊತೀನಿ.